ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಧರ್ಮಗುರು, ಜಗಜ್ಯೋತಿ, ಕ್ರಾಂತಿಯೋಗಿ, ಹನ್ನೆರಡನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಆವಾಗ ಈ ದೇಶದಲ್ಲಿ, ಈ ನಾಡಿನಲ್ಲಿ ನಡೀತಕ್ಕಂಥ ಶೋಷಣೆ ಅಂದರೆ ಐದು ವರ್ಗಗಳನ್ನು ಮಾಡಿದರವಾಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ, ಈ ಥರ ದುಡಿಯುವ ವರ್ಗದವರನ್ನು ಬೇರೆ ಬೇರೆ ಒಂದು ಡಿವೈಡ್ ಮಾಡಿ ಒಡೆದು ಆಳುವ ನೀತಿ. ಅದು ಉತ್ಪಾದಕ ವರ್ಗದವರು, ದುಡಿಯುವ ವರ್ಗದವರ ಮೇಲೆ ಅನ್ಯಾಯ, ಅತ್ಯಾಚಾರ, ಅನೀತಿ, ಅಧರ್ಮಗಳನ್ನು ಕಂಡು ಬಸವಣ್ಣನವರು ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಹುಡುಕಿದರು. ಅದು ಏನಪ್ಪ ಅಂದರೆ Anubhava mantapa. ಕಾರಣ, ಅದಕ್ಕೆ ಮುಂಚೆ ಈ ದುಡಿಯಲಾರದ ವರ್ಗ, ಉತ್ಪಾದನೆ ಮಾಡಲಾರದ ವರ್ಗ, ಕುಳಿತು ತಿನ್ನುವ ವರ್ಗ, ಇವರೇನದಲ್ಲ ಗುಡಿಗುಂಡಾರಗಳನ್ನು ಕಟ್ಟಿಕೊಂಡು ಅಲ್ಲೇ ದೇವರಿದ್ದಾನೆ ಅಂಥೇಳಿ ತಲೆಯಲ್ಲಿ ಅಜ್ಞಾನ ಹಾಕ್ತಕ್ಕಂಥದ್ದು, ಈ ಜ್ಯೋತಿಷ್ಯ, ಶಾಸ್ತ್ರ, ಪುರಾಣ, ಪಂಚಾಂಗದ ಮೂಲಕ ಸುಲಿಗೆ ಮಾಡ್ತಕ್ಕಂಥದ್ದು, ಹೀಗೆ ಅನೇಕ ಅಜ್ಞಾನದ ವಿಚಾರಗಳನ್ನು ತಲೆಯಲ್ಲಿ ಹಾಕಿರೋದ್ರಿಂದ ಮಾನಸಿಕ ಗುಲಾಮಗಿರಿಯಿಂದ ಇಟ್ಕೊಂಡಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಸವಣ್ಣನವರು ಅನುಭವ ಮಂಟಪದ ಮೂಲಕ ಅವರೆಲ್ಲರನ್ನ ಸ್ವಾಗತಿಸಿಕೊಂಡು, ಬಸವಣ್ಣನವರ ಒಂದು ವಚನ ಇದೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನನ್ನಯ್ಯ ಕಾಣಿರಣ್ಣ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತಕ್ಕೆ ಅರಿಯಿರಿ ಕೂಡಲ ಸಂಗಮದೇವ. ಈ ಥರ ಎಲ್ಲರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಉರಿಲಿಂಗ ಪೆದ್ದೆ ಆಗಲಿ, ಮಡಿವಾಳ ಮಾಚಿ ತಂದೆ ಆಗಲಿ, ಅಂಬಿಗರ ಚೌಡಯ್ಯನವರಾಗಲಿ, ಸತ್ಯಕ್ಕ, ಸಂಕವ್ವ, ನಾಗಲಾಂಬಿಕೆ, ಗಂಗಾಂಬಿಕೆ, ನೀಲಾಂಬಿಕೆ, ಹೀಗೆ ಕಾಶ್ಮೀರದ ರಾಜ ಮಹಾದೇವ್ ಭೋಪಾಲ್ ಅವರ ಪತ್ನಿ ಮಹಾದೇವಿ, ಅಫಘಾನಿಸ್ತಾನದ ಮುಸ್ಲಿಂ ಸೂಫಿ ಅವರು ಇಲ್ಲಿಗೆ ಬಂದು ಅನುಭವ ಮಂಟಪದಲ್ಲಿ ಭಾಗಿಯಾದ ನಂತರ ಮರುಳ ಶಂಕರ ದೇವ ಅಂತೇಳಿ ನಾಮಕರಣವಾಯಿತು. ಹೀಗೆ ಎಲ್ಲ ಇತಿಹಾಸಗಳನ್ನು ನೋಡಿದಾಗ ಈ ಲಿಂಗ ಆಯತ ಧರ್ಮ ಯಾಕೆ ಯಾಕಿದೆ ಅಂದರೆ ಹೆಸರು ಇಡೀ ಬ್ರಹ್ಮಾಂಡವೇ ಒಂದು ಲಿಂಗ ಆಕಾರವಿದೆ, ಇದರಲ್ಲೇ ನಾವೆಲ್ಲರೂ ಇದ್ದೀವಿ. ಇಲ್ಲಿ ನೂರಾರು ಜಾತಿಗಳನ್ನು ಹುಟ್ಟಿ ಹಾಕಿದವರು ಈ ಮನುವಾದಿಗಳು, ಈ ಕುತಂತ್ರವಾದಿಗಳು, ಈ ಸ್ವಾರ್ಥಿಗಳು. ಈಗ ನಾವೆಲ್ಲರೂ ನೆಮ್ಮದಿಯಿಂದ ಯಾವುದೇ ಆಶೆ ಆಮಿಷೆಗೆ ಬಲಿಯಾಗಲಾರದೇ ಕಾಯಕವೇ ಕೈಲಾಸ, ಅರಿವೇ ಗುರು, ದೇಹವೇ ದೇವಾಲಯವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಬಹಳ ಚೆನ್ನಾಗಿ ಬದುಕಲು ಬರುತ್ತದೆ. ಬದುಕಿ ತೋರಿಸಿದರಲ್ಲ ನಮ್ಮ ಶರಣರು ಹನ್ನೆರಡನೇ ಶತಮಾನದಲ್ಲಿ, ಅವರು ಎಲ್ಲವನ್ನು ಇದರಲ್ಲಿ ಉಲ್ಲೇಖ ಮಾಡಿದ್ದಾರೆ.
ಈ ಗ್ರಂಥದಲ್ಲಿ ಎರಡು ಸಾವಿರ ಐದು ನೂರು ವಚನಗಳಿವೆ. ನೂರಕ್ಕಿಂತ ಶರಣರ ಇತಿಹಾಸವಿದೆ. ಅವರೆಲ್ಲರೂ ತಮ್ಮ ತಮ್ಮ ವಚನಗಳನ್ನು ಬರೆದು ಕಾಯಕಗಳನ್ನು ಮಾಡಿಕೊಂಡು ಬದುಕ್ತಕ್ಕಂಥ ಒಂದು ಸಂದರ್ಭ ನೋಡಿದಾಗ ಎಲ್ಲರೂ ಎಲ್ಲರೂ ಪ್ರತಿಯೊಬ್ಬರು ದುಡಿತಕ್ಕಂಥ ಕ ಕೆಲಸವನ್ನು ಮಾಡ್ತಾಯಿದ್ದರು. ಬಸವಣ್ಣನವರು ತಮ್ಮ ಪ್ರಧಾನಮಂತ್ರಿ ಸೀಟನ್ನು ನ್ಯಾಯ ನಿಷ್ಠೂರಿ, ದಾಕ್ಷಿಣ್ಯಪರ ನಾನಲ್ಲ, ಲೋಕ ವಿರೋಧಿ ಶರಣನಾರಿಗೂ ಅಂಜುವನಲ್ಲ ಅಂಥೇಳಿ ಅವರು ಕೂಡ ಹೇಳಿದ್ದಾರೆ. ಈ ಥರ ಭಯವನ್ನು ಬಿಟ್ಟು ಸ್ವತಂತ್ರ ವಿಚಾರದಿಂದ ಆತ್ಮ ಬಲದಿಂದ ಬದುಕಿ ತೋರಿಸಿದ ನಮ್ಮ ಬಸವ ಕಲ್ಯಾಣದ ಶರಣರು ಏಳ್ನೂರ ಎಪ್ಪತ್ತು ಜನ ಅಮರ ಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು. ಅವರ ಇತಿಹಾಸ ಕೂಡ ಇದರಲ್ಲಿದೆ. ಈಗ ಜನಗಣತಿಯಲ್ಲಿ ಏನೋ ಆಶೆ ಆಮಿಷಗಾಗಿ ಏನೂ ಬರೆಸಲಾರದೇನೆ ಲಿಂಗ ಆಯತ್ತ ಎಂತಕ್ಕಂಥದ್ದೇ ಬರೆಸಿಕೊಳ್ಳಬೇಕು. ಯಾಕೆ ಹೇಳ್ತಾ ಇದ್ದೇನೆ ಅದು ನಾನು ಹೇಳ್ತಾ ಇಲ್ಲ. ಎಲ್ಲ ಎರಡು ಸಾವಿರ ಐದುನೂರು ವಚನಗಳಲ್ಲಿ ಕನಿಷ್ಠ ಪಕ್ಷ ಎರಡು ಸಾವಿರ ವಚನಗಳಲ್ಲಿ ಲಿಂಗ ಲಿಂಗ ಈ ಥರ ಉಲ್ಲೇಖ ಮಾಡಿದೆ. ಯಾಕೆಂದರೆ ಸ್ವತಂತ್ರ ವಿಚಾರದಿಂದ ಬದುಕಲು ಬರುತ್ತದೆ ನಮಗೆ. ಯಾವ ತೀರ್ಥ ಕ್ಷೇತ್ರಕ್ಕೆ ಹೋಗೋದಿಲ್ಲ, ಯಾವ ಕೈಗೆ ಹಿಂಗೆ ತೀರ್ಥ ಕೊಡಪ್ಪ ಅಂತ ಹೇಳೋದಿಲ್ಲ. ನಮ್ಮ ಅರಿವೇ ನಮಗೆ ಗುರು. ಈ ಥರ ಬದುಕಲು ಬರುತ್ತದೆ. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಎಲ್ಲ ಅವತ್ತಿನ ದಿವಸ ಯಾರ್ಯಾರಿದ್ದರು ಅವರೆಲ್ಲರೂ ಕೂಡ ಈ ಧರ್ಮ ರಕ್ಷಣೆ ಮಾಡಿದರೆ ನಿಮಗೆ ನಿಜಕ್ಕೂ ಈ ಸೂರ್ಯ ಚಂದ್ರರು ಇರುವವರೆಗೆ ನಿಮ್ಮೆಲ್ಲರೂ ಮುಂದಿನ ಪೀಳಿಗೆ, ಮುಂದಿನ ಮಕ್ಕಳಿಗೂ ಕೂಡ ಒಳ್ಳೆಯದಾಗುತ್ತದೆ. ಈಗ ಒಂದು ಅಲ್ಲಮ ಪ್ರಭುರವರ ವಚನ. ಲಿಂಗವನರಿಯದೆ ಏನನ್ನು ಅರಿದಡೆಯು ಫಲವಿಲ್ಲ. ಲಿಂಗವನರಿತ ಬಳಿಕ ಮತ್ತೇನನ್ನು ಅರಿದಡೆಯು ಫಲವಿಲ್ಲ. ಸರ್ವ ಕಾರಣ ಲಿಂಗವಾಗಿ ಲಿಂಗವನ್ನೇ ಅರಿದರಿದು ಲಿಂಗ ಸಂಗವನ್ನೇ ಮಾಡುವೆ, ಸಂಗ ಸುಖದೊಳಗೆ ಓಲಾಡುವೆ ಗುಹೇಶ್ವರ ಎಂದು ಅಲ್ಲಮ ಪ್ರಭುರು ಹೇಳುತ್ತಾರೆ. ಇವತ್ತಿನ ದಿವಸ ಏನು ಲೂಟಿ ಮಾಡ್ತಕ್ಕಂಥವ್ರು ಇದ್ದಾರಲ್ಲ, ಈ ರಾಜಕಾರಣಿಗಳು, ಈ ಎಮ್ ಎಲ್ ಎಗಳು, ಎಂ ಪಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರೈಮ್ ಮಿನಿಸ್ಟರ್ಗಳು, ಈ ಎಲ್ಲ ರಾಜಕೀಯ ವ್ಯಕ್ತಿಗಳು ಮತ್ತು ಈ ಧರ್ಮದ ಹೆಸರ ಮೇಲೆ ಬದುಕ್ತಕ್ಕಂಥ ಕಾವಿಧಾರಿಗಳು, ಅನೇಕ ಕಾವಿಧಾರಿಗಳು ಏನಿದ್ದಾರಲ್ಲ ಅವರು ಕೂಡ ಪೂರ್ತಿ ಕೆಟ್ಟ ಹೋಗಿಬಿಟ್ಟಿದ್ದಾರೆ. ಅವರು ಯಾರು ಕೂಡ ಅವತ್ತು ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿರ್ತಕ್ಕಂಥ ಎಲ್ಲ ಶರಣರು ನಿಜವಾಗಿರ್ತಕ್ಕಂಥ ಅವರ ದಾರಿಯಲ್ಲಿ ಜನರನ್ನು ಕೊಂಡೊಯ್ಯೋದನ್ನು ಬಿಟ್ಟು ಮತ್ತೆ ಗುಡಿ ಕಟ್ಟುವುದು, ಮತ್ತು ಮೂರ್ತಿಯಲ್ಲಿ ನಾವು ಜೀವ ತುಂಬ್ತೀನಿ ಅಂತ ಹೇಳೋದು, ಜಾತ್ರೆ ಮಾಡ್ತಕ್ಕಂಥದ್ದು, ಹಾಂ ದೆವ್ವ ಭೂತ ಅದು ಇದು ಅಂಥೇಳಿ ದಾಗ ದಾರ ಕಟ್ತಕ್ಕಂಥದ್ದು, ತಾಯ್ತು ಕಟ್ತಕ್ಕಂಥದ್ದು, ಮತ್ತಿಷ್ಟು ಗುಡಿ ಗುಂಡಾರಗಳನ್ನು ಕಟ್ಟಿ ಜನರಿಗೆ ಶೋಷಣೆ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರಲ್ಲ ಮಹಾಪಾಪಿಗಳೇ, ಇದೆಲ್ಲ ಬಿಟ್ಕೊಡ್ಬೇಕಂತೇಳಿ ನಿಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ ಈ ವಚನದ ಆಧಾರ ಮೇಲೆ, ವಚನಗಳ ಆಧಾರ ಮೇಲೆ. ಆದ್ದರಿಂದ ಜನಗಣತಿಯಲ್ಲಿ ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಹಡಪದ ಅಪ್ಪಣ್ಣನವರಾಗಲಿ, ಉರಿಲಿಂಗ ಪೆದ್ದೆ ಆಗಲಿ, ಅಂಬಿಗರ ಚೌಡಯ್ಯ ಆಗಲಿ, ಸೋನಲಾಪುರ್ ಸಿದ್ದರಾಮೇಶ್ವರ ಆಗಲಿ, ಹಾಂ ಈ ಎಲ್ಲ ಕಾಯಕ ಯೋಗಿಗಳು ಇವತ್ತು ಕೂಡ ಏನಿದ್ದೀರಲ್ಲ, ನಿಜಕ್ಕೂ ನಿಮ್ಮೆಲ್ಲರಲ್ಲಿ ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತೇನೆ, ನಿಮ್ಮ ಸರ್ಕಾರದ ಸೌಲಭ್ಯ ಏನಾದರೂ ಪಡೀರಿ, ಅದು ನಿಮ್ಮ ನಿಮ್ಮ ಕಾಲಂನಲ್ಲಿ. ಈಗ ಸಪೋಸ್ ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬುಲೆನ್ಸ್ ವಾಹನ ಚಾಲಕನಾಗಿದ್ದೇನೆ, ಆಂಬುಲೆನ್ಸ್ ನಡೆಸಿದ್ದೀನಿ ನಾನು, ಆದರೆ ನನ್ನ ಧರ್ಮ ಲಿಂಗಾಯತ. ಇನ್ನೊಬ್ಬ ಇದ್ದಾನೆ, ಫಾರ್ಮಸಿಸ್ಟ್ ಇದ್ದನು, ಅವನ ಕಾಯಕ ಏನಿತ್ತು, ಮೆಡಿಸಿನ್ ಕೊಡ್ತಕ್ಕಂಥದ್ದು, ಅವನ ಧರ್ಮ ಲಿಂಗಾಯತ. ಇನ್ನೊಬ್ಬ ಗ್ರೂಪ್ ಡಿ ಇದ್ದನು, ಅವ ಆಸ್ಪತ್ರೆಯಲ್ಲಿ ಒಂದು ಡಾಕ್ ವೈದ್ಯಾಧಿಕಾರಿಗಳ ಕೈಯಲ್ಲಿ ಕೆಲಸ ಮಾಡೋದು, ಅವನ ಹೆಸರು ಬೇರೆ ಇದ್ದರು, ಅವನ ಧರ್ಮ ಲಿಂಗಾಯತ. ಈ ಥರ ಈಗ ಹೊರಗಡೆ ಕಾಲ್ ಕೆಲಸ ಮಾಡ್ತಕ್ಕಂಥವ್ರು ಕಂಬಾರ, ಕುಂಬಾರ, ಹೂಗಾರ, ಬಡಿಗೆರು, ಹಡಪದ ಒಕ್ಕಲಿಗರು, ಏನೆಲ್ಲ ಅಲ್ಲ ಬೇರೆ ಬೇರೆ ಕಾಯಕ ಮಾಡ್ತಕ್ಕಂಥವ್ರು ಇದ್ರಲ್ಲ, ನೀವೆಲ್ಲರೂ ಕೂಡ ಕಾಯಕ ಏನಿದೆ ಅದು ಬರೆಸಿ ಬೇಡಂತಲ್ಲ, ಅದ್ರ ಮೇಲೆ ಬದುಕಬೇಕಾಗಿದೆಯಲ್ಲ. ಆದರೆ ಧರ್ಮದ ಕಾಲಂನಲ್ಲಿ ಲಿಂಗಾಯತ್ ಅಂಥೇಳಿ ಒಂದು ವೇಳೆ ನೀವು ಬರ್ಸಿದ್ರಿಂದ ನಿಮ್ಮಂಥ ಮಹಾನ್ ವ್ಯಕ್ತಿ ಮತ್ತೊಬ್ಬರಿಲ್ಲ. ಯಾಕೆಂದರೆ ಲಿಂಗಾಯತ್ ಅಂದರೆ ಬಸವಣ್ಣ, ಬಸವಣ್ಣ ಅಂದರೆ ಲಿಂಗಾಯತ. ಈ ತತ್ವ ನಿಮ್ಮ ಜೀವನದಲ್ಲಿ ಪ್ರತಿ ಕ್ಷಣ ನಿಮ್ಮನ್ನು ಕಾಪಾಡುತ್ತದೆ. ಈ ವಚನಗಳ ಆಧಾರ ಮೇಲೆ ಹೋಗಿರಣ್ಣ ಎಂದು ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತೇನೆ. ಈಗ ಬಸವ ಕಲ್ಯಾಣದಲ್ಲಿ ಕೂಡ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಬಸವ ಕಲ್ಯಾಣದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಇಂಥ ಒಂದು ಸತ್ಯದ ಒಂದು ಚಳವಳಿ ನಡೀತಕ್ಕಂಥ ಸಂದರ್ಭದಲ್ಲಿ ಶರಣರು ಆವಾಗ ಕೂಡ ಶರಣರಿಗೆ ತೊಂದರೆ ಕೊಟ್ಟು ವಚನಗಳನ್ನು ಸುಡ್ತಕ್ಕಂಥದ್ದು ಅನೇಕ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದರು. ಈಗ ಮತ್ತೆ ಬಸವ ಕಲ್ಯಾಣದಲ್ಲಿ ಮತ್ತೆ ಏನಾದರೂ ಮಾಡಲು ಹೊರಟಿದ್ದಾರೆ ಈ ತತ್ವ ಹಾಳು ಮಾಡಲು. ಕೆಲವು ದಿವಸಗಳ ಹಿಂದೆ ಬಂದವರ ಓಣೆ ಅಕ್ಕ ಮಹಾದೇವಿ ಸ್ಥಳದಿಂದ ಕಾವಡಿ ಯಾತ್ರೆ ಅಂತೇಳಿ ಮಾಡಿಸಿದ ಇಲ್ಲೊಬ್ಬರು. ಕಾವಡಿ ಯಾತ್ರೆ ಅಲ್ಲಿಂದ ಮಾಡಬೇಕಾ? ಆ ಬಂದವರ ಓಣೆ ಅಂತಂದ್ರೆ ಏನು ತಿಳ್ಕೊಂಡ್ರಪ್ಪ? ಅಲ್ಲಿಂದು ನೀವು ವಚನಗಳ ಗ್ರಂಥವನ್ನು ತಲೆಯಲ್ಲಿ ಇಟ್ಕೊಂಡು ಜನರಿಗೆ ಸತ್ಯದ ಮಾರ್ಗದಿಂದ ಕೊಂಡೊಯ್ಯಬೇಕು. ಯುವಕರನ್ನು ಹಾಳು ಮಾಡ್ತಕ್ಕಂಥದ್ದು, ಅವರನ್ನು ಒಂದು ಥರ ಕೆಟ್ಟದನ್ನಾಗಿ ತಲೆಯಲ್ಲಿ ಹಾಕಿ ಗುಂಪು ಘರ್ಷಣೆ ಮಾಡ್ತಕ್ಕಂಥ ತಯಾರಿ ಮಾಡ್ತಾ ಇದ್ದೀರಲ್ಲ, ಇದು ಮಹಾಪಾಪದ ಕಾರ್ಯವಿದೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಈಗ ಬಸವ ಕಲ್ಯಾಣದಲ್ಲಿ ಅದು ಅಕ್ಕ ಮಹಾದೇವಿ ಗ್ರೌಂಡದಲ್ಲಿ ದಸರಾ ದರ್ಬಾರ್, ದಸರಾ ದರ್ಬಾರಲ್ಲಿ ಯಾಕೆ ಮಾಡಬೇಕಪ್ಪ? ಮತ್ತು ಈ ವೀರಶೈವ ಲಿಂಗಾಯತ ಎರಡು ಒಂದೇ ಇದೆ ಒಂದೇ ಇದೆ ಅಂತ ಹೇಳ್ತಾ ಇದ್ರಲ್ಲ, ಎರಡು ಒಂದೇ ಇದ್ದರೆ ಬಸವಣ್ಣನವರು ಏಕದೇವ ಒಂದು ತತ್ವ ಕೊಟ್ಟಿದ್ದಾರೆ, ಏಕದೇವ ಉಪಾಸನೆ. ಹಾಂ, ಈಗ ಅನೇಕ ವಚನಗಳಿವೆ. ಹಾಂ, ಭಕ್ತರ ಕಂಡರೆ ಬೋಳಪ್ಪಿರಯ್ಯ, ಸವಣರ ಕಂಡರೆ ಬತ್ತಲೆ ಪಿರಯ್ಯ, ಹಾರುವರ ಕಂಡರೆ ಹರಿನಾಮ ಎಂಬುವರಯ್ಯ, ಅವರವರ ಕಂಡರೆ ಅವರವರಂತೆ ಸೂಳೆಗೆ ಹುಟ್ಟಿದವರು ಎನಗೊಮ್ಮೆಯೂ ತೋರದಿರಯ್ಯ. ಕೂಡಲ ಸಂಗಮ ದೇವನ ಪೂಜಿಸಿ ಆ ಅನ್ಯ ದೈವಗಳಿಗೆ ಎರಗಿ ಅನ್ಯ ದೈವಗಳು ಭಕ್ತರೆನಿಸಿಕೊಂಬ ಅಜ್ಞಾನಿಗಳ ನಾನೆಂತು ನಂಬುವೆನಯ್ಯ ಕೂಡಲ ಸಂಗಮ. ನೋಡಿ, ಎದೆ ಮೇಲೆ ಇಷ್ಟಲಿಂಗ ಧರಿಸಿದ ಬಳಿಕ ಪರಮ ಪತಿವ್ರತೆಗೆ ಗಂಡನೊಬ್ಬ. ಬಸವಣ್ಣವ್ರು ಹೇಳಿಲ್ವಾ ವಚನಗಳನ್ನು? ಉಳ್ಳವರು ಶಿವಾಲಯ ಮಾಡುವವರು ಯಾಕೆ ಹೇಳಿದ್ದಾರೆ? ಅಲ್ಲಮ ಪ್ರಭು ಏನು ಹೇಳಿದ್ದಾರೆ? ಕಲ್ಲ ಮನೆಯ ಮಾಡಿ ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನು. ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ ಅಂತೇಳಿ ಅಲ್ಲಮ ಪ್ರಭು ಹೇಳಿಲ್ಲ. ಲಿಂಗ ಪ್ರತಿಷ್ಠೆ ಪ್ರತಿಯೊಂದು ವಚನಗಳಲ್ಲಿ ಲಿಂಗ ಲಿಂಗ ಅಂತ ಬರ್ತಾ ಇವೆ. ಹಾಗಾದರೆ ಇವತ್ತ ರಾಜಕಾರಣಿಗಳು ಸಾಮಾಜಿಕ ಜನರನ್ನು ದಾರಿ ತಪ್ಪಿಸ್ತಾ ಇವೆ. ಇನ್ನೊಂದು ಬಸವಣ್ಣರ ವಚನವಿದೆ, ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ನಿತ್ಯ ಲಿಂಗಾರ್ಚನೆ ಮಾಡದವರ, ಸದ್ಭಕ್ತರ ಸಂಘದಲ್ಲಿ ಇರದವರ, ಜಂಗಮವೇ ಲಿಂಗವೆಂದೂ ಅರಿಯದವರ, ನನಗೊಮ್ಮೆಯೂ ತೋರದಿರಯ್ಯ ಕೂಡಲ ಸಂಗಮ ದೇವ, ಶರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಈ ಕಣ್ಣಿಲಿನ ಅಂಥವರ ಮುಖ ಕೂಡ ನೋಡು. ಇವತ್ತು ಬಸವ ಕಲ್ಯಾಣದಲ್ಲಿ ಏನು ಮಾಡ್ತಾ ಇದ್ದೆ ಈ ರಾಜಕಾರಣಿಗಳು? ಹಾಂ, ಏನೋ ದುಡ್ಡಿನ ಆಸೆಗಾಗಿ ಮಾಡ್ತಾ ಇದ್ದೀರಾ, ಯಾರ್ದೋ ಓಟಿಗೆ ಆಸೆಗಾಗಿ ಮಾಡ್ತಾ ಇದ್ದೀರಾ? ಈಗ ಭಾಳಷ್ಟು ವರ್ಷಗಳ ಹಿಂದೆ ಬಸಪ್ಪ ದಾನಪ್ಪ ಜತ್ತಿ ಅಂದರೆ ಬಿ ಡಿ ಜತ್ತಿಯವರಿದ್ದರು. ಇವತ್ತು ಅರವಿಂದ್ ಜತ್ತಿ ಬಸವ ಸಮಿತಿಯವ್ರದ್ದು ತಂದೆ, ಅವರು ಬಸವ ಸಮಿತಿ ಸ್ಥಾಪನೆ ಮಾಡಿದರು. ಒಂದು ಗ್ರಾಮ ಪಂಚಾಯತ್ಲಿಂದ ಹಿಡಿದುಕೊಂಡು ದೆಹಲಿವರೆಗೆ ರಾಷ್ಟ್ರಪತಿವರೆಗೆ ಕರ್ತವ್ಯ ಮಾಡಿದ್ದಾರೆ. ಹಣೆಯ ಮೇಲಿನ ವಿಭೂತಿ, ಕೊರಳಲ್ಲಿನ ರುದ್ರಾಕ್ಷಿ ಲಿಂಗ ಬಿಟ್ಟಿಲ್ಲ ಅವರು. ಆದರೆ ಇವತ್ತಿನ ರಾಜಕಾರಣಿ ಲಿಂಗಾಯತರಾದವರೇ, ನೀವು ನಮ್ಮ ಜನಗಳಿಗೆ ದಾರಿ ತಪ್ಪಿಸುವುದನ್ನು ಬಿಡಿ. ಬಸವ ಕಲ್ಯಾಣದಲ್ಲಿ ಈ ಮೂಢನಂಬಿಕೆಗಳು ಶರಣರ ಸ್ಥಳದಲ್ಲಿ ಮಾಡಿದರೆ ಜನಕ್ಕೆ ಮತ್ತೆ ಅಜ್ಞಾನದಲ್ಲಿ ಹಾಕ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ದೀರಲ್ಲ ಓಟಿಗಾಗಿ ಅಥವಾ ಎತ್ತಗಾಗಿ, ನಿಮಗೆ ಮಹಾಪಾಪ ತಗಲಲಿದೆ, ಮಹಾಪಾಪ. ಯಾಕೆಂದರೆ ನಾನು ಇಪ್ಪತ್ತಾರು ವರ್ಷಗಳಿಂದ ವಚನಗಳನ್ನು ಓದಿದ ನಂತರ ನಾವು ನಾವು ಈ ಮೂರ್ತಿ ಪೂಜೆ ಮಾಡುವುದನ್ನೇ ಬಿಟ್ಟಿದ್ದೀನಿ. ಆ ಮೂರ್ತಿಯಲ್ಲಿ ಏನೂ ಸಿಗೋದಿಲ್ಲ. ಅರಗು ತಿಂದು ಕರಗುವ ದೈವಗಳು, ಉರಿಯ ಕಂಡರೆ ಮುರುಟುವ ದೈವಗಳು, ಅಂಜಿಕೆ ಆದರೆ ಹೂಳುವ ದೈವಗಳು, ಅವಸರ ಬಂದರೆ ಮಾರುವ ದೈವಗಳು ಎಂತೂ ಸರಿ ಎಂಬೆನಯ್ಯ. ಅವು ಯಾವ ಏನು ಕೊಡೋದಿಲ್ಲ. ಇವೆಲ್ಲ ಸುಳ್ಳು ಗೊಳ್ಳು ಪೊಳ್ಳು ಹೇಳ್ಕೊಂಡು ಪೂರ ಭಾರತ ದೇಶಕ್ಕೆ ಹಾಳು ಮಾಡ್ತಾಯಿದ್ರಿ. ಮತ್ತು ಹಿಂದೂ ರಾಷ್ಟ್ರ ಮಾಡ್ತಾರೆ. ಹಿಂದೂ ರಾಷ್ಟ್ರದಲ್ಲಿ ಧರ್ಮಗುರು ಯಾರಿದ್ದಾರೆ? ಹಿಂದೂ ರಾಷ್ಟ್ರದಲ್ಲಿ ಬದುಕಿಗಾಗಿ ಏನಿದೆ? ಎಲ್ಲ ಕಡೆ ಜಗಳ ಹಚ್ತಾ ಇದ್ರಲ್ಲಪ್ಪ ಹಿಂದೂ ಮುಸ್ಲಿಂ ಅಂತೇಳಿ. ಹಾಂ, ಇದನ್ನೆಲ್ಲ ಬಿಟ್ಕೊಡ್ಬೇಕಂತೇಳಿ ನಾನು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಎಲ್ಲರನ್ನು ಬಸವಣ್ಣನವರು ಸಮಾನವಾಗಿ ಕಂಡಿದ್ದಾರೆ. ಜಂಗಮವೇ ಲಿಂಗವೆಂದರೆ ಏನು? ಜಂಗಮವೆಂದರೆ ಸಮಾಜ, ಯಾವುದೇ ಒಂದು ಜಾತಿ ಅಲ್ಲ. ಅದರ ಜೀವಗಳಲ್ಲಿ ಶಿವನನ್ನು ಕಾಣುವ ತತ್ವ ಬಸವ ಕಲ್ಯಾಣದಲ್ಲಿ ಕೊಟ್ಟಿದ್ದೇ ಆದ ಕೊಟ್ಟಿದ್ದರು ಕೂಡ. ಇವತ್ತು ಏನೆಲ್ಲ ಮಾಡ್ತಾ ಇದ್ರಲ್ಲ, ಹಾಂ, ದಾರಿ ತಪ್ಪಿಸುವ ಕಾರ್ಯ. ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಹೇಳೋರಿಲ್ಲ ಕೇಳೋರಿಲ್ಲ, ಮನ ಬಂದಂತೆ ಎಲ್ಲ ಗವಿಗಳಲ್ಲಿ ಅದು ಮಾಡ್ದ ಇದು ಮಾಡ್ದ ಶರಣರ ಸ್ಥಳಗಳಲ್ಲಿ. ಇದು ಇಷ್ಟೊಂದು ನಾನು ಭಾವುಕಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಡೀ ಜಗತ್ತದ ಮಾನವಗಳಲ್ಲಿ ಇವತ್ತೆಲ್ಲ ಕಡೆ ಅಲ್ಲೋಲು ಕಲ್ಲೋಲು ನಡೀತಾ ಇದೆ. ಜಾತಿಯ ಆಧಾರದ ಮೇಲೆ, ದೇವರ ಆಧಾರದ ಮೇಲೆ, ಧರ್ಮದ ಮೇಲೆ ಎಲ್ಲ ಯುವಕರು ಇವತ್ತು ನಿರುದ್ಯೋಗಿಗಳಾಗಿದ್ದಾರೆ. ಅವರನ್ನು ಈ ಮನುವಾದಿಗಳು ದುಡ್ಡು ಕೊಟ್ಟು ಏನೆಲ್ಲ ಮಾಡಿಸ್ತಾ ಇದೆ. ಇವೆಲ್ಲಕ್ಕೂ ಕೂಡ ಕಾರಣ ಬಡತನ, ನಿರುದ್ಯೋಗ, ಅನಾರೋಗ್ಯ, ಅನಾಚಾರ ಇವೆಲ್ಲಕ್ಕೂ ಕಾರಣವಾಗಿದೆ. ಆ ಕಾರಣಕ್ಕಾಗಿ ಬಸವ ಕಲ್ಯಾಣದಲ್ಲಿ ಇಂಥ ಪಾಪದ ಕೆಲಸ ಏನೂ ಆಗಬಾರ್ದು. ಈ ಬಸವ ಕಲ್ಯಾಣದಿಂದಲೇ ಇಡೀ ಜಗತ್ತವನ್ನು ಸುಧಾರಣೆ ಆಗಬೇಕಾಗಿ ಆಗುತ್ತದೆ. ಶಾ ಯಾವ ರಾಜಕಾರಣಿಗಳು ಜನರ ಮೂಲಕ ಓಟ್ ಗೆದ್ದು ಬರ್ತಾರಲ್ಲ, ಅವರೇ ದಾರಿ ತಪ್ಪಿಸಿದರೆ, ಅದಕ್ಕೆ ಬಸವಣ್ಣವರು ಹೇಳುತ್ತಾರೆ ಇನ್ನೊಂದು ವಚನದಲ್ಲಿ, ಒಲೆ ಹೊತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಬಾರದು. ಏರಿ ನೀರುಂಬಡೆ, ಬೇಲಿ ಕೆಯ್ಯ ಮೆಯ್ಯುವಡೆ, ನಾರಿ ತನ್ನ ಮನೆಯಲ್ಲಿಯೇ ಕಳವು ಮಾಡುವಡೆ, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಕಳೆದ ಹನ್ನೊಂದು ವರ್ಷದಿಂದ. ಆ ಪ್ರಯಾಗರಾಜದಲ್ಲಿ ನೀರಿನಲ್ಲಿ ಮುಳುಗಿದ್ರು ಇಷ್ಟು ಕೋಟಿ ಮುಳುಗರು ಅಷ್ಟು ಏನಾಗ್ಯದಪ್ಪ? ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ. ಇಂಥ ಪಾಪಿಗಳೇ, ನೀವು ಒಳಗಿನ ದೇವರನ್ನು ತೋರಿಸಲು ಬಿಟ್ಟು ಹೊರಗೆಲ್ಲ ಈ ಥರ ಮಾಡ್ತಾ ಇದ್ದೀರಲ್ಲ. ಹಾಂ, ನೀರಿನಲ್ಲಿ ಮುಳುಗಿದ್ರೆ ಪಾಪ ಪರಿಹಾರ ಆಗ್ತದ? ಮತ್ತು ಹಾಗಾದ್ರೆ ಪಾಪ ಮಾಡ್ಬೇಕು ಯಾಕಪ್ಪ? ಪಾಪ ಮಾಡೋದು ಬಿಡ್ಲಿಕ್ಕೆ ಹೇಳಿದಾರಲ್ಲ ನಮ್ಮ ಬಸವ ಕಲ್ಯಾಣ ಶರಣರು. ಹಾಂ, ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅನೇಕ ಮೂಢನಂಬಿಕೆಗಳನ್ನು ತೆಗೆದುಹಾಕಿ ಏಕದೇವ ಉಪಾಸನೆಯ ಮಾರ್ಗ ನಮ್ಮದು ಒಂದೇ ಒಂದಿದೆ ಜಗತ್ತಿಗೆ, ಜೀವಗಳಲ್ಲಿ ಶಿವನನ್ನು ಕಾಣುವುದೆಂದು ಹೇಳುತ್ತಾ, ಮುಂದಿನ ದಿನಗಳಲ್ಲಿ ಯಾವ ಥರ ಅಕ್ಟೋಬರ್ ಐದಕ್ಕೆ ಬೆಂಗಳೂರಲ್ಲಿ ಸೇರಲಿದ್ದಾರೆ ಬಸವ ಸಂಸ್ಕೃತಿ ಅಭಿಯಾನ, ಅದೇ ರೀತಿ ಇವತ್ತಿಲ್ಲ ನಾಳೆ ಒಂದಿಲ್ಲ ಒಂದು ದಿನ ಬಸವ ಕಲ್ಯಾಣಕ್ಕೆ ಈ ಪಾಪದ ಕಾರ್ಯ, ಈ ಸುಳ್ಳಿನ ಏನು ಮಾಡ್ಲಕ್ಕೆ ಬರ್ತಾ ಇದ್ರಲ್ಲ, ಈ ಏನೋ ಹೊಂಚಾಕ್ತಾ ಇದ್ರಲ್ಲ, ತತ್ವ ಹಾಳು ಮಾಡ್ತಕ್ಕಂಥವ್ರು. ವಚನ ದರ್ಶನ ಬುಕ್ ಪುಸ್ತಕ ಯಾಕೆ ಬರ್ದಿರಪ್ಪ? ನಿಮಗೇನು ಅವಶ್ಯಕತೆ ಇತ್ತು? ನೀವೇನು ಆಚರಣೆ ಮಾಡಿದ್ರ ಏಕದೇವ ಉಪಾಸನೆ? ಜೀವಗಳಲ್ಲಿ ಶಿವನನ್ನು ಕಂಡವರಿದ್ದಾರಲ್ಲೇ, ಬಡಿ ಬಡಿ ಕಡಿ ಯಾಕೆ ಮಾಡ್ತಾ ಇದ್ರಿ? ಜನಕ್ಕೆ ನೋವು ಯಾಕೆ ಕೊಡ್ತಾ ಇದ್ರಪ್ಪ? ಆ ಕಾರಣಕ್ಕಾಗಿ ಬಸವ ಕಲ್ಯಾಣಕ್ಕೂ ಕೂಡ ಒಂದಿಲ್ಲ ಒಂದು ದಿನ ಕೋಟಿ ಕೋಟಿಗಟ್ಟಲೆ ಜನಗಳನ್ನು ಬರ್ತಾರೆ. ನೀವೆಲ್ಲರೂ ದಿಕ್ಕು ತಪ್ಪಿ ಓಡಿ ಹೋಗಬೇಕಾಗುತ್ತದೆ. ಈ ಬಸವ ತತ್ವದ ವಿರುದ್ಧ ಚಟುವಟಿಕೆ ಮಾಡ್ತಕ್ಕಂಥ ಯಾರೇ ಇರಲಿ, ನೀವೆಲ್ಲರೂ ಒಂದಿನ ಪರಿಸ್ಥಿತಿ ಬರ್ತದೆ ಇದೆ. ಆ ಕಾರಣ ಅದಕ್ಕೆ ಮುಂಚೆ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಬಸವಣ್ಣನವರು ಕೆಳಗೆ ಬಿದ್ದವರನ್ನು ನಿಮ್ಮ ಕಣ್ಣಿನ ನೀರನ್ನು ಒರೆಸಿದ್ದಾರೆ, ನೀವು ನಿಮ್ಮ ನೋವುಗಳನ್ನು ಅವರು ನೋವು ಅನುಭವಿಸಿದ್ದಾರೆ. ಆ ಕಾರಣಕ್ಕಾಗಿ ಕೆಳಗೆ ಕೆಳಗಿನ ವರ್ಗದವರೇನಿದ್ದೀವಲ್ಲ, ಇವತ್ತಿನ ಲಿಂಗಾಯತರು ನಾವೆಲ್ಲರೂ ಹನ್ನೆರಡನೇ ಶತಮಾನದಲ್ಲಿ ಶೂದ್ರ ವರ್ಗದವರಿದ್ದೀರಪ್ಪ.
ನಮ್ಮ ಬಸವಣ್ಣನವರು ಲಿಂಗವನ್ನು ಎದೆ ಮೇಲೆ ಧರಿಸಲಿಕ್ಕೆ ಹೇಳಿ ವಚನಗಳನ್ನು ಹೇಳಿ ಕೊಡೋದ್ರ ಮೂಲಕ ನಮಗೆ ಒಂದು ಒಳ್ಳೆಯ ಜ್ಞಾನದ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಏನು ತಪ್ಪು ಮಾಡಿದಾರಪ್ಪ ಬಸವಣ್ಣನವರು? ಆ ದಾರಿ ಬಿಟ್ಟು ಕಳ್ಳ ಸುಳ್ಳ ಮಳ್ಳ ಮಳ್ಳವು ವಂಚನೆ ಮಾಡ್ತಕ್ಕಂಥ ಜನರಿಗೆ ಗುಂಪಿಗೆ ಸೇರಿ Anubhava mantapa ತತ್ವ ಹಾಳು ಮಾಡ್ಬೇಕಂತಂತ ಇದ್ರೆ ನಿಮ್ಮ ಅಪ್ಪನ ಅಪ್ಪ ಬಂದರೂ ಹಾಳು ಮಾಡೋಕ್ಕಾಗಲ್ಲ ನೀವು ಯಾರು ಕೂಡ. ಇದು ಭಾಳ ಇದರಿಂದ ಹೇಳ್ತಾ ಇದ್ದೀನಿ. ನಿಮ್ಮ ಯಾವ ಕುತಂತ್ರವಾದಿಗಳು ಬಂದರೂ ಕೂಡ Anubhava mantapದ ವಿಚಾರಗಳನ್ನು ಬದಲಾಯಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅನೇಕ ವಚನಗಳು ಕಠೋರವಾಗಿವೆ. ಆ ವಚನಗಳನ್ನು ನೀವು ಡೂಪ್ಲಿಕೇಟ್ ವಚನಗಳು ಏನು ಬರೆದ್ರು ಕೂಡ ಆ ಒರಿಜಿನಲ್ ವಚನಗಳು ಒರಿಜಿನಲೇ ಆಗಿರುತ್ತವೆ, ಡೂಪ್ಲಿಕೇಟ್ ಡೂಪ್ಲಿಕೇಟ್ ಕಾಣಿಸ್ತವೆ. ನೀವು ಎಂಥ ಕುತಂತ್ರ ಮಾಡಿ, ಯಾಕಂದರೆ ಓದಲಾರದ ಜನ ಭಾಳ ಕಡಿಮೆ ಇದ್ದಾರೆ ಅಂಥೇಳಿ ಗಲತ್ ಫಾಯ್ದಾ ತೊಗೊಳಕ್ಕೆ ಹೋಗ್ತಾ ಇದ್ರಲ್ಲ, ಅದು ಮಹಾ ಪಾಪದ ಕಾರ್ಯ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಜನಗಣತಿಯಲ್ಲಿ ಲಿಂಗ ಆಯತ, ಧರ್ಮದ ಕಾಲಂನಲ್ಲಿ ಲಿಂಗ ಆಯತ, ಕಾಯಕ ಏನೇ ಇರಲಿ ಅದು ಕಾಯಕ ಬರೆಸ್ಬೋದು. ಇವತ್ತು ಈ ಕಾಯಕ ಮಾಡ್ಬೋದು, ನಾಳೆಗೆ ಬೇರೆ ಕಾಯಕ ಮಾಡ್ಬೋದು. ಆದ್ದರಿಂದ ಎರಡೂ ಸ್ಥಳಗಳಲ್ಲಿ ಲಿಂಗಾಯತ ಅಂತೇಳಿ ಬರೆಸಿದ್ರು ನಡೀತದೆ. ಧರ್ಮದ ಕಾಲಮಿನಲ್ಲಿ ಕೂಡ ಲಿಂಗಾಯತ, ಜಾತಿ ಕಾಲಂದಲ್ಲಿ ಕೂಡ ಲಿಂಗ ಆಯತ ಅಂತ ಬರೆಸಲು ಬರುತ್ತದೆ. ಆ ರೀತಿ ಮಾಡಿರಿ. ಈ ಸೂರ್ಯ ಚಂದ್ರರಿರುವವರೆಗೆ ನಾವು ಚೆನ್ನಾಗಿ ಬದುಕಲು ಕೊಟ್ಟಿದ್ದಾರೆ ಬಸವಣ್ಣನವರು. ಅವರು ನಾಳಿನ ಸಲುವಾಗಿ ಒಂದು ಯಾವುದೇ ದುಡ್ಡು ಧನ ತನು ಮನ ಧನ ಏನೂ ಇಟ್ಟಿಲ್ಲ ಅವರು, ಧಾನ್ಯಗಳು ಇಟ್ಟಿಲ್ಲ. ಇವತ್ತಿಂದ ಇವತ್ತೇ ಕಾಯಕ ಮಾಡಿದ್ದು ಇವತ್ತಿನೇ ಬಳಸ್ಕೊಂಡು ಬದುಕಿ ಕೊಟ್ಟಿದ್ದ ಒಂದು ಮಹಾಜ್ಞಾನದ ಸಂಪತ್ತಿದೆ ಅಲ್ಲ. ಇಂತಹ ಒಂದು ಧೈರ್ಯ ಜಗತ್ತಿನಲ್ಲಿ ಯಾರಾದರೂ ಕೊಟ್ಟಾರೇನಪ್ಪ ಹೇಳಿ? ಆ ಕಾರಣಕ್ಕಾಗಿ ತಮ್ಮೆಲ್ಲರಿಗೂ ಈ ಅಂತರಾಳದಿಂದ ಮನ್ ಕಿ ಬಾತ್, ಮನದಾಳದ ಮಾತು, ಆ ಶರಣರ ನೋವು ಬರೆದಿರ್ತಕ್ಕಂಥ ವಿಚಾರಗಳೇ ಆ ಒಳಗಿನ ವಚನಗಳ ಭಾವವನ್ನೇ ನಾನು ಈ ಮೂಲಕ ಹೊರಗೆ ಹಾಕಿದ್ದೇನೆ ಎಂದು ಹೇಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಮಾಡಿರಣ್ಣ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮಾನವರೆಲ್ಲರಿಗೂ Basava Kalyanada ಭೂಮಿಯಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.